Gadag matric ನಂತರದ ಬಾಲಕರ ವಸತಿ ನಿಲಯದಲ್ಲಿ ಸೌಲಭ್ಯ ಕೊಡದೆ ವಿದ್ಯಾರ್ಥಿಗಳ ಶೋಷಣೆ. ಹಿಂದುಳಿದ ವರ್ಗಗಳ ಮಕ್ಕಳೆಂಬ ಕಾರಣಕ್ಕೆ ದೌರ್ಜನ್ಯ. ಡ್ರೈನೇಜ್ ಟ್ಯಾಂಕ್ ತುಂಬಿದ್ರೂ ಶುಚಿಗೊಳಿಸದ ಅಧಿಕಾರಿಗಳು. ಕುಡಿಯುವ ನೀರಿನ ಟ್ಯಾಂಕ್ ಪಾಚಿಗಟ್ಟಿದ್ದು ವಿದ್ಯಾರ್ಥಿಗಳಿಗೆ ರೋಗ ಹರಡುತ್ತಿದೆ. ಹಾಸ್ಟೆಲ್ನಲ್ಲಿರುವ ಶೌಚಾಲಯ ಗಬ್ಬು ನಾರುತ್ತಿದೆ. ಮೂಲ ಸೌಕರ್ಯ ಇಲ್ಲದೆ ಇಲ್ಲಿನ ವಿದ್ಯಾರ್ಥಿಗಳು ಪರದಾಡ್ತಿದ್ದಾರೆ. ಹಾಸ್ಟೆಲ್ ವಾರ್ಡನ್ಗೆ ದೂರು ಕೊಟ್ಟರು ಸ್ಪಂದಿಸದೆ ವಿದ್ಯಾರ್ಥಿಗಳ ಶೋಷಣೆ ನಡೆಯುತ್ತಿದೆ. ಗದಗ ತಾಲೂಕಿನಲ್ಲಿರುವ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದ ಹುಡುಗರ ಸಮಸ್ಯೆ ಕೇಳೋರಿಲ್ಲದಂತಾಗಿದೆ. ಇಲ್ಲಿನ ಡ್ರೈನೇಜ್ ಟ್ಯಾಂಕ್ ತುಂಬಿ ಹರಿಯುತ್ತಿದೆ. ಹಾಸ್ಟೆಲ್ನ ಶೌಚಾಲಯ ಗಬ್ಬು ನಾರುತ್ತಿದೆ. ಕುಡಿಯುವ ನೀರಿನ ಟ್ಯಾಂಕ್ ಪಾಚಿಗಟ್ಟಿ ಹೋಗಿದೆ. ಇದರ ನೀರು ಕುಡಿದ ವಿದ್ಯಾರ್ಥಿಗಳು ರೋಗಗ್ರಸ್ತರಾಗುತ್ತಿದ್ದಾರೆ. ಬಿಸಿ ನೀರಿನ ಸೋಲಾರ್ ಪ್ಯಾನೆಲ್ಗಳೆಲ್ಲ ಕಿತ್ತು ಹೋಗಿವೆ. ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಕರ್ಯ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡುತ್ತಿದ್ದಾರೆ. ಈ ಬಗ್ಗೆ ವಾರ್ಡನ್ಗೆ ದೂರು ಕೊಟ್ಟರು ಅವರು ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದ್ದಾರೆ. ಪ್ರತಿ ವರ್ಷ ವಸತಿ ನಿಲಯಗಳ ನಿರ್ವಹಣೆಗೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಬಿಡುಗಡೆ ಮಾಡುತ್ತಿದೆ. ಆದರೆ ಆ ಹಣ ಗದಗದ ಈ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯಕ್ಕೆ ಯಾಕೆ ತಲುಪುತ್ತಿಲ್ಲ? ತಲುಪಿದ ಹಣ ಭ್ರಷ್ಟ ಅಧಿಕಾರಿಗಳ ಮನೆ ಸೇರುತ್ತಿದೆಯಾ? ಈ ಬಗ್ಗೆ ಸರ್ಕಾರ ತಕ್ಷಣ ತನಿಖೆ ನಡೆಸಬೇಕು. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋದು Vijaya Times ಆಗ್ರಹ.